ಹೊರಗರ ಭೂಸುರ ಕಂತೆಯ ಕ್ಷಾತ್ರಿಯ ನಲಿಸಿ ನರಕ ಪತನ ಬಹುದು ನಿಶ್ಚಯ. ಕ್ಷಾತ್ರಿಯ ನಲಿಸಿ ನರಕ ಪತನ ಬಹುದು ನಿಶ್ಚಯ. ತೆರಳು ನಿನ್ನ ಪಿತನ ನಿಲಯಗೆ, ತೆರಳೋ ನಿನ್ನ ಪಿತನ ನಿಲಯಗೆ, ಭೂದಿವಿಜ ಶ್ರೇಷ್ಠ ವರನಗೈವಿ ನಿನ್ನ ಭೋಗಕ್ಕೆ, ಭೂದಿವಿಜ ವರನಗೈವ ನಿನ್ನ ಭೋಗಕ್ಕೆ. ಆ ಭೂದಿವಿಜ ಶ್ರೇಷ್ಠ ವರನಗೈವ ನಿನ್ನ ಭೋಗಕ್ಕೆ.
ಹರ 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 ಹರ.
ಏನು?
ನಿರೀಕ್ಷೆ ಮಾಡಲಿಲ್ಲ ನಿನ್ನ ಬಾಯಿಂದ ಇಂಥದ್ದೊಂದು ಮಾತು ಬರ್ತದೆ ಅಂತ.
ಹಾಗಾದ್ರೆ ಇದು ಹರನ ಅನುಗ್ರಹವೇ ಅಂತ ತಿಳಿದುಕೊಳ್ಳಿ ನೀವು.
ಛೇ, ಅನಿರೀಕ್ಷಿತವಾದಂತಹ ಒಂದು ಘಟನೆ ಇದು, ಅನಿರೀಕ್ಷಿತವಾದಂತಹ ಒಂದು ಕೇಳಬಾರದ ಮಾತು.
ಹ. ಹ್ಮ್.
ನಾವು ಕೇಳುವಾಗ ನಮಗೂ ನಿರೀಕ್ಷೆ ಇಲ್ಲದೆ ಹರ ಹರ ಎನ್ನುವಂತಹ ಉದ್ಗಾರ ನಮ್ಮ ನಾಲಿಗೆಯಲ್ಲಿ ಉಚ್ಚರಿಸಲ್ಪಡುತ್ತದೆ.
ಹಾಗೆ ಹೇಳಿದ್ದೆ.
ಈಗ ನೀನು ಹೇಳಿದ್ದು
ನನ್ನನ್ನು ಮದುವೆಯಾಗಬೇಕು,
ಆಪತ್ತಿಗೊದಗಿದಂತಹ ಬಂಧುವಾದಂತಹ ನನ್ನನ್ನೇ
ಹ್ಮ್ ವರಿಸಬೇಕೆನ್ನುವ ಆಸೆ ನನಗೆ.
ಏನು ಮಾತಾಡ್ತಾ ಇದ್ದೀಯ ದೇವಯಾನಿ?
ಏನು?
ಪ್ರಾಯಕ್ಕೆ ಬಂದಿರುವಂತಹ ಗಂಡು ಹೆಣ್ಣು ಒಬ್ಬರಿಂದ ಒಬ್ಬರು ಆಕರ್ಷಿಸಲ್ಪಡುವುದು ಸಹಜವಾದದ್ದೇ.
ಹ್ಮ್.
ನಿನ್ನ ಪ್ರಾಯ ಅಂತದ್ದು, ಹೆಚ್ಚು ಕಡಿಮೆ ನನ್ನ ಪ್ರಾಯವೂ ಅಂತದ್ದೇ.
ಹ. ಹ್ಮ್.
ಆದರೆ ನೀ ಕೇಳಿದ ಅಕ್ಷರ ನಾನು ಒಪ್ಪುವಾಗ ಯೋಚನೆ ಮಾಡಬೇಕಾ ಬೇಡವ ಹೇಳು?
ಏನು ಸಮಸ್ಯೆ?
ಹೇಳಿ ಕೇಳಿ ಸಿಂಹಾಸನವನ್ನ ಏರಿದಂತಹ ಚಕ್ರವರ್ತಿ ನಾನು.
ಹ.
ನನ್ನಂತವನ ಮಾತು ಅಂತ ಹೇಳಿದ್ರೆ ಉಳಿದವರಿಗೆ ಶಾಸನ ಇದ್ದ ಹಾಗೆ, ನನ್ನ ನಡೆ ಅಂತ ಹೇಳಿದ್ರೆ ಬದುಕಿಗೆ ಇನ್ನೊಬ್ಬರ ಬದುಕಿಗೆ ಆದರ್ಶವಿದ್ದ ಹಾಗೆ.
ಸರಿ. ಹ್ಮ್.
ಒಬ್ಬ ಅರಸನಾದವನ ನಡೆ ಹೇಗಿರಬೇಕು ಗೊತ್ತಾ?
ಏನು?
ಕಜಪಾದ ನ್ಯಾಯದ ಹಾಗಿರಬೇಕು.
ಅಂದ್ರೆ?